ಸ್ವಾತಂತ್ರ್ಯ ಹೋರಾಟಗಾರ ದಿವಂಗತ ಗುಡ್ಡೆಮನೆ ಅಯ್ಯಪ್ಪ ಗೌಡರು ಸೇರಿದಂತೆ ಕೊಡಗನ್ನಾಳಿದ ಲಿಂಗಾಯತ ರಾಜರ ಬಗ್ಗೆ ಅವಹೇಳನ ಮಾಡಿದ ಆರೋಪ ಅರೆಯಡ ರಾಜ ಎಂಬುವವರಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಕೊಡಗು ಗೌಡ ಸಮಾಜಗಳ ಒಕ್ಕೂಟ, ಕುಶಾಲನಗರ ಗೌಡ ಸಮಾಜ ಮತ್ತು ಗೌಡ ಯುವಕ ಸಂಘ ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸಿದೆ. ಕುಶಾಲನಗರದ ಗೌಡ ಸಮಾಜದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುಶಾಲನಗರ ಗೌಡ ಸಮಾಜದ ಅಧ್ಯಕ್ಷ ಚಿಲ್ಲನ ಗಣಿಪ್ರಸಾದ್, ಕೆಲವು ಕಿಡಿಗೇಡಿಗಳು ಸಮುದಾಯಗಳ ನಡುವೆ ಒಡಕು ಮೂಡಿಸಿ ಸಮಾಜದಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಸಲು ಪದೇ ಪದೇ ಪ್ರಯತ್ನಿಸುತ್ತಿದ್ದು, ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಬೇಕಿದೆ. ಜಿಲ್ಲೆಗೆ ಪ್ರವೇಶಿಸದಂತೆ ನಿರ್ಬಂಧ ಹೇರಬೇಕಿದೆ. ಗೌಡ ಸಮುದಾಯ ಹಾಗೂ ಸಮುದಾಯದ ವ್ಯಕ್ತಿಗಳ ಬಗ್ಗೆ ಅವಹೇಳನ ಮಾಡುವುದು, ವ್ಯಂಗ್ಯ ಮಾಡುವುದು ಮರುಕಳಿಸಿದ್ದಲ್ಲಿ ಅಂತಹವರ ವಿರುದ್ಧ ಹೋರಾಡಲು ಸಮುದಾಯ ಶಕ್ತವಾಗಿದೆ. ಕಠಿಣವಾಗಿ ವರ್ತಿಸಲು ಸಿದ್ಧರಿದ್ದೇವೆ ಎಂದು ಎಚ್ಚರಿಸಿದರು. ಗೌಡ ಯುವಕ ಸಂಘದ ಅಧ್ಯಕ್ಷ ಕೊಡಗನ ಹರ್ಷ ಮಾತನಾಡಿ, ಆರೋಪಿಯನ್ನ ಶೀಘ್ರಗತಿಯಲ್ಲಿ ಪತ್ತೆ ಹಚ್ಚಿ ಮೊಕದ್ದಮೆ ದಾಖಲಿಸಿದ ಪೊಲೀಸ್ ಇಲಾಖೆ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಶಾಂತಿ ಸುವ್ಯವಸ್ಥೆ ಕದಡುವವರ ಬಗ್ಗೆ ನಿಗಾವಹಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಜಿಲ್ಲೆಯಲ್ಲಿ ಎಲ್ಲಾ ಜನಾಂಗದವರು ಶಾಂತಿ, ಸೌಹಾರ್ದತೆ, ಸಹ ಬಾಳ್ವೆಯಿಂದ ಜೀವನ ನಡೆಸುವಂತೆ ನೋಡಿಕೊಳ್ಳಲು ಪೊಲೀಸ್ ಇಲಾಖೆಯನ್ನು ಆಗ್ರಹಿಸಿದರು. ಗೋಷ್ಠಿಯಲ್ಲಿ ಕೊಡಗು ಗೌಡ ಸಮಾಜಗಳ ಒಕ್ಕೂಟದ ಕಾರ್ಯದರ್ಶಿ ಪೇರಿಯನ್ ಉದಯ್, ಗೌಡ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷೆ ಕರಂದ್ಲಾಜೆ ಕಲಾ ಪದ್ಮಾವತಿ, ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ದೇವಜನ ಮಾಲತಿ ಚಿನ್ನಪ್ಪ, ಗೌಡ ಮಾಜಿ ಸೈನಿಕರ ಒಕ್ಕೂಟದ ಅಧ್ಯಕ್ಷ ದೇವಜನ್ ಚಿನ್ನಪ್ಪ, ಗುಡ್ಡೆ ಹೊಸೂರು ಗೌಡ ಸಮಾಜ ಅಧ್ಯಕ್ಷ ವಿಶ್ವಕುಮಾರ್, ಯುವಕ ಸಂಘದ ಜಂಟಿ ಕಾರ್ಯದರ್ಶಿ ರೋಹಿತ್, ನಿರ್ದೇಶಕ ವಿನಯ್ ಕಾರ್ಯಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಗೌಡ ಕೊಡಗು ಜನಾಂಗದ ಎಲ್ಲ
ಸರಿ ಸರ್.
ವಿಡಿಯೋ
ಬರೀ ಬೇರೆಯವ್ರು ಮಾತಾಡೋದು
ಇದು ಇದು ಬ- ಬರೀ ಎರಡು ಸಮುದಾಯದ ಪ್ರಶ್ನೆ ಅಲ್ಲ. ಇಡೀ ಅಲ್ಲಿ ಇಂಥ ಯಾವುದೇ ಒಂದು ಅವಹೇಳನಕಾರಿ ಶಬ್ದಗಳಾಗಲಿ ಅಥವಾ ಜನಾಂಗದವನ್ನು ನಿಂದನೆ ಮಾಡಿದಲ್ಲಿ ಆಗಲಿ, ನಮ್ಮ ಒಕ್ಕೂಟದ ಎಲ್ಲ ಸಮಾಜ ಸಹ ಸದಸ್ಯರು ಸಮಾಜಗಳು ಕೂಡ ಆ, ಅವ್ರನ್ನ ಸೂಕ್ತ ರೀತಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಬದ್ಧರಿದ್ದೀವಿ. ಅದೇ ರೀತಿ ಮುಂದೆ ಆಗುವಂಥ ಎಲ್ಲ ಅನಾಹುತಗಳಿಗೆ ಈ ಥರ ಹೇಳಿಕೆ ನೀಡುವವರೇ ಜವಾಬ್ದಾರರಾಗ್ತಾರೆ. ಅವ್ರನ್ನ ಸೂಕ್ತ ರೀತಿಯ ಬ- ಬ- ಭದ್ರತೆ ಬ- ಬಂದೋಬಸ್ತ್ ಮಾಡಿ ಕಾ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಮುಂದೆ ಇದೇ ರೀತಿ ಏನಾದರೂ ಅಶಾಂತಿ ಸೃಷ್ಟಿಸಿದಲ್ಲಿ ದೊಡ್ಡ ರೀತಿಯ ಒಂದು ಅನಾಹುತ ಸಂಭವಿಸುತ್ತದೆ. ಅದರಿಂದ ಇದನ್ನ ಬಗ್ಗೆ ಎಚ್ಚರ ವಹಿಸಬೇಕು ಅಂತೇಳಿ ಪೊಲೀಸ್ ಇಲಾಖೆಯವ್ರನ್ನ ನಾವು ಒತ್ತಾಯಿಸ್ತಾ ಇದ್ದೇವೆ.
ಬಗ್ಗೆ ಹಾಗೂ ಗೌಡ ಸಮುದಾಯದ ಬಗ್ಗೆ ಮತ್ತು ಹಿಂದೆ ಆಳಿದ ನಮ್ಮ ಕೊಡಗಿನ ಪ್ರತಿಷ್ಠಿತ ಲಿಂಗಾಯತ ರಾಜರ ಬಗ್ಗೆ ತುಂಬ ಕೆಟ್ಟದಾಗಿ ಕೀಳು ಮಟ್ಟದಲ್ಲಿ ಅವಹೇಳನಕಾರಿಯಾದಂತಹ ಪೋಸ್ಟ್ಗಳನ್ನು ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಂತಹ ಅರೆಯಡ ರಾಜ ಎಂಬ ವ್ಯಕ್ತಿಯ ವಿರುದ್ಧ ಕಳೆದೆರಡು ದಿನಗಳ ಹಿಂದೆ ಗೌಡ ಸಮುದಾಯಗಳ ಒಕ್ಕೂಟವು ಒಂದು ದೂರನ್ನು ನೀಡುತ್ತದೆ. ಈ ದೂರಿಗೆ ಕ್ಷಿಪ್ರಗತಿಯಲ್ಲಿ ಪೊಲೀಸ್ ಇಲಾಖೆಯು ಸ್ಪಂದಿಸಿ ಅವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಇಂತಹ ಒಂದು ಕ್ಷಿಪ್ರಗತಿ ಕಾರ್ಯಾಚರಣೆಯ ಕಾರ್ಯಾಚರಣೆಯಿಂದಾಗಿ ಕೊಡಗಿನಲ್ಲಿ ಒಂದು.